ಬಹುಶಃ ಇವತ್ತು ಗೀತೆಯ ಬಗ್ಗೆ ಹೇಳಿಕೆ ಬಹಳಷ್ಟಿದೆ, ಪೂಜ್ಯರು ಎಲ್ಲ ಹೇಳಿದ್ದಾರೆ. ಮನುಷ್ಯನಿಗೆ ಇಹದಲ್ಲಿ ಸನ್ಮಾರ್ಗದ ಜೀವನ, ಪರದಲ್ಲಿ ಭಗವಂತನ ಸಾಕ್ಷಾತ್ಕಾರ ಇದೇ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಅದನ್ನು ಗಳಿಸ್ಕೊಳ್ಬೇಕು ಅಂತ ಅಂದರೆ ಆ ಮಾರ್ಗದಲ್ಲಿ ನಡೀಬೇಕಾಗ್ತದೆ, ಆಧ್ಯಾತ್ಮ ಚಿಂತನೆ ಬೇಕಾಗ್ತದೆ. ಅದಕ್ಕೆ ಅತ್ಯಂತ ಪ್ರಮುಖವಾಗಿ ಇರ್ತಕ್ಕಂಥದ್ದೇ ಭಗವದ್ಗೀತೆ. ಅದನ್ನು ನಾವು ಅರಿಯುವುದರಿಂದ ನಮಗೆಲ್ಲವೂ ಕೂಡ ಜ್ಞಾನ ಪ್ರಾಪ್ತಿ ಆಗ್ತದೆ. ಯಾಕಂತ ಅಂದರೆ ಜ್ಞಾನ, ಅಂತಹ ಪರಮಜ್ಞಾನ ನಮಗೆ ಬಂತು ಅಂತ ಅಂದಾಗ ನಮಗೆ ಎಲ್ಲವೂ ಕೂಡ ಲೌಕಿಕದ ಕ್ರಿಯೆಗಳೆಲ್ಲವೂ ಕೂಡ ನಮ್ಮಿಂದ ದೂರ ಆಗಿ ಹೋಗ್ತದೆ. ಬಹುಶಃ ಆ ಮಾತನ್ನು ನಾವು ಗೀತೆಯಲ್ಲಿ ಕಾಣ್ತೇವೆ. ಯಾಕಂತ ಅಂದರೆ ಆ ಕೃಷ್ಣ ಪರಮಾತ್ಮನ ಅನುಗ್ರಹ ನಮಗೆ ಸಿಕ್ತು ಅಂತ ಅಂದರೆ ನಮ್ಮ ಇಹದಲ್ಲಿ ಏನೇನು ಸಂಕಷ್ಟಗಳಿರ್ತದೋ ಅದೆಲ್ಲವೂ ಕೂಡ ದೂರ ಆಗಿ ಭಗವಂತನ ಸಾಕ್ಷಾತ್ಕಾರವೂ ಕೂಡ ಆಗ್ತದೆ ಅಂತಕ್ಕಂಥದ್ದಾಗಿರ್ತದೆ. ಅವನ ಸ್ಮರಣೆ ಬೇಕಾಗ್ತದೆ, ನಿರಂತರ ಅವನ ಸ್ಮರಣೆ ಬೇಕಾಗ್ತದೆ. ಆ ಸ್ಮರಣೆಯನ್ನು ಇಟ್ಟುಕೊಂಡಾಗ ಎಲ್ಲವೂ ಕೂಡ ನಮಗೆ ಲಭ್ಯ ಆಗ್ತದೆ. ಕೊನೆಯಲ್ಲಿ ಅವನ ಅಂಶವೇ ನಮ್ಮಲ್ಲಿ ಸೇರಿ ಅವನನ್ನೇ ನಾವು ಸೇರಿ ಹೋಗ್ತೇವೆ ಅಂತಕ್ಕಂಥದ್ದಾಗಿ ಹೇಳಲ್ಪಡ್ತದೆ ಬಂಧುಗಳೇ. ಅಂತಕಾಲೇ ಚ ಮಾಮೇವಂ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸಮ್ಮಾದ್ ಸದ್ಭಾವಂ ನಾತ್ರ್ಯತ್ರ ಸಂಶಯ ಅಂತಕ್ಕಂಥದ್ದಾಗಿ ಗೀತೆಯಲ್ಲಿ ಹೇಳ್ಪ ಹೇಳಲ್ಪಡ್ತದೆ. ಅಂತಕಾಲೇ ಚ ಮಾಮೇವಂ ಸ್ಮರನ್ ಮುಕ್ತ್ವಾ ಕಲೇವರಂ. ಇಲ್ಲಿ ಕೋಟಿ ಕೋಟಿ ಭಗವದ್ಗೀತೆಯನ್ನು ಇಲ್ಲಿ ತರಿಸ್ತಕ್ಕಂಥ ನಿಟ್ಟಿನಲ್ಲಿ ಎಷ್ಟು ಎಷ್ಟು ಜನ ಆ ಲೇಖನವನ್ನು ಬರಿತಾ ಬರಿತಾ ಭಗವಂತನ ಸ್ಮರಣೆಯನ್ನು ಮಾಡಿದ್ರಲ್ಲ, ಕೃಷ್ಣನ ಸ್ಮರಣೆಯನ್ನು, ಅದು ಅವರಿಗೆ ಕೊನೆಯ ತನಕ ಉಳಿತಕ್ಕಂಥದ್ದು, ಜೀವನದುದ್ದಕ್ಕೂ ಕೂಡ ಕೃಷ್ಣನ ಸ್ಮರಣೆಯೇ ಉಳಿತಕ್ಕಂಥದ್ದಾಗ್ತದೆ. ಅವರು ಅಂತ್ಯಕಾಲದಲ್ಲಿಯೂ ಕೂಡ ಆ ಕೃಷ್ಣನನ್ನೇ ಸ್ಮರಿಸಿಕೊಂಡಾಗ ಅಂತಕಾಲೇ ಚ ಮಾಮೇಮಂ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸ ಮದ್ಭಾವಂ. ಅಂತ್ಯಕಾಲದಲ್ಲಿ ಅವನ ಸ್ಮರಣೆಯನ್ನೇ ಮಾಡುತ್ತಾ ಮಾಡುತ್ತಾ ಈ ದೇಹವನ್ನು ಬಿಟ್ಟಾಗ ಅವನಲ್ಲಿಯೇ ನಾವು ಸೇರಿ ಹೋಗ್ತೇವೆ. ನಾತ್ರ್ಯತ್ರ ಸಂಶಯ, ಸಂಶಯವೇ ಇಲ್ಲ ಅಂತಕ್ಕಂಥ ಮಾತನ್ನು ಗೀತೆಯಲ್ಲಿ ನಾವು ಕಾಣ್ತೇವೆ ಬಂಧುಗಳೇ. ಬಹುಶಃ ಅಂಥ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಪೂಜ್ಯರು ಮಾಡಿದ್ದಾರೆ. ಇವತ್ತು ವಿದೇಶದಲ್ಲಿ ಈ ಭಗವದ್ಗೀತೆಯ ಪ್ರಚಾರವನ್ನು ಮಾಡಿ ಅವರಿಗೂ ಕೂಡ ಆ ಭಗವದ್ಗೀತೆಯಲ್ಲಿರ್ತಕ್ಕಂಥ ಅಂಶ ಏನು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥವ್ರು. ಕೇವಲ ನಾವು ಭಾರತಾದ್ಯಂತ ಮಾಡ್ತಕ್ಕಂಥದ್ದೇ ಕಷ್ಟ, ಆದರೆ ವಿದೇಶದಲ್ಲಿಯೂ ಕೂಡ ಹೋಗಿ ಅವರಿಗೆ ಇದರ ಮನವರಿಕೆಯನ್ನು ಮಾಡಿಸಿ ಅಲ್ಲಿ ಕೃಷ್ಣನ ಮಂದಿರಗಳನ್ನು ಮಾಡಿ, ಬಹುಶಃ ನಮಗಾದರೂ ಅನ್ನಿಸ್ತದೆ ಸ್ವಾಮೀಜಿಯವರು ಹೇಳಿದ ಹಾಗೆ ನಮ್ಮ ಹನುಮಂತ ದೇವರು ಶ್ರೀರಾಮನ ಅನುಗ್ರಹವನ್ನು ಪಡೆದವರು. ಆ ಸಮುದ್ರ ಲಂಘನವನ್ನು ಮಾಡಿ ಅಲ್ಲಿ ದುಷ್ಟ ರಾಕ್ಷಸರ ಸಂಹಾರಕ್ಕೆ ಕಾರಣರಾದರು. ಶ್ರೀರಾಮನನ್ನು ಅಲ್ಲಿಗೆ ಕರೆದೊಯ್ದು ಸೀತಾದೇವಿಯನ್ನು ಸ್ವೀಕರಿಸಿ ಅಲ್ಲಿ ದುಷ್ಟ ರಾಕ್ಷಸರನ್ನೇ ಎಲ್ಲ ಸಂಹಾರ ಮಾಡಿ ಧರ್ಮ ಮಾರ್ಗದಲ್ಲಿ ನಡೀತಕ್ಕಂಥ ವಿಭೀಷಣನ ಪಟ್ಟಾಭಿಷೇಕ ಮಾಡಿದ್ರಲ್ಲ, ಧರ್ಮ ಸಂಸ್ಥಾಪನೆ ಅಂತಹ ಲಂಕೆಯಲ್ಲಿ ಆಯಿತು. ಬಹುಶಃ ನಮಗಾದರೂ ಅನ್ನಿಸ್ತದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಪೂಜ್ಯ ಸುಗುಣೇಂದ್ರ ತೀರ್ಥ ಮಹಾಸ್ವಾಮಿಗಳವರು ವಿದೇಶಕ್ಕೆ ಹೋಗಿ ಅಲ್ಲಿ ಕೃಷ್ಣನ ಸ್ಥಾಪನೆಯನ್ನು ಮಾಡಿ, ಯಾಕಂತಂದರೆ ಇಲ್ಲಿ ಕೃಷ್ಣನ ಅನುಗ್ರಹವನ್ನು ಪಡೆದು ಕೃಷ್ಣನನ್ನೇ ಅಲ್ಲಿಗೆ ಕೊಂಡೊಯ್ದು, ವಿದೇಶಕ್ಕೆ ಕೊಂಡೊಯ್ದು ಅಲ್ಲಿ ಸ್ಥಾಪನೆಯನ್ನು ಮಾಡಿ ಅವರೆಲ್ಲರಿಗೆ ಧರ್ಮ ಮಾರ್ಗದ ಬೋಧನೆಯನ್ನು, ಗೀತೆ ಮತ್ತು ಧರ್ಮ ಮಾರ್ಗದ ಬೋಧನೆಯನ್ನು ಮಾಡಿಸಿದ್ರಲ್ಲ, ನಮಗಾದರೂ ಅನ್ನಿಸ್ತದೆ ಬಹುಶಃ ಅಂತಹ ಮಾರುತಿಯ ಅಂಶವೇ ಇವರಲ್ಲಿ ತುಂಬಿದೆ, ಅಭಿನವ ಮಧ್ವಾಚಾರ್ಯರೋ ಏನೋ ಅನ್ನುವಷ್ಟರ ಮಟ್ಟಕ್ಕೆ ಇವತ್ತು ನಮಗೆ ಅನ್ನಿಸ್ತಾ ಇದೆ ಬಂಧುಗಳೇ. ಯಾಕೆ ಇದನ್ನು